D K Shivakumar ಅವರ ವಿರುದ್ಧ ದೇವೇಗೌಡರೇ ಫೀಲ್ಡ್ಗಿಳಿದಿದ್ದೇಕೆ? ಹಳೆ ಕೇಸು ಕೆರಕಿದ್ರೆ ಅಳಿಯನ ಗೆಲುವಾಗುತ್ತಾ? ಕುಮಾರಸ್ವಾಮಿ ಆಸ್ತಿ ಲೆಕ್ಕ ಕಾಂಗ್ರೆಸ್ಗೆ ಈಗ ಸಿಕ್ಕಿತ? ಇದೇ ಇಂದಿನ ಅಖಾಡ ಗೌಡರ ಗುದ್ದಾಟ. ಲೋಕಸಭೆ ಚುನಾವಣೆಯ ಅಖಾಡದಲ್ಲಿ ರಾಜ್ಯದ ಇಬ್ಬರು ನಾಯಕರು ತಮ್ಮ ನಡುವಿನ ಗುದ್ದಾಟದ ಸ್ವರೂಪದಲ್ಲಿ ಇದಕ್ಕೆ ಬೇಕಾಗಿರುವಂತಹ ನರೇಟಿವ್ ಅನ್ನ ಆಲ್ರೆಡಿ ಬಿಲ್ಡ್ ಮಾಡಿದ್ದಾರೆ. ಇಬ್ಬರ ನಡುವೆನೇ ಬಹಳ ದೊಡ್ಡದಾದಂತಹ ತಿಕ್ಕಾಟ ನಡೀತಿದೆ. ಪದೇ ಪದೇ ಒಂದಲ್ಲ ಒಂದು ವಿಚಾರಗಳನ್ನ ಮುಂದಿಟ್ಟುಕೊಂಡು ಒಂದು ಕಡೆಯಲ್ಲಿ ಕುಮಾರಸ್ವಾಮಿ, ಮತ್ತೊಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್. ಸಹಜವಾಗಿಯೇ ಇದು ಹಳೆ ಮೈಸೂರು ಭಾಗದಲ್ಲಿ ಇರುವಂತಹ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಮೊದಲ ಹಂತದ ಚುನಾವಣೆ ನಡೀತಾ ಇರುವಂತಹ ಕಾರಣಕ್ಕಾಗಿಯೂ ಕೂಡ ಮಹತ್ವವನ್ನು ಪಡ್ಕೊಂಡಿದೆ. ಆದರೆ ದೇವೇಗೌಡರು ಈ ವಿಚಾರದಲ್ಲಿ ಎಂಟ್ರಿ ಕೊಟ್ಟು ಮಾಡಿರುವಂತಹ ಆಡಿರುವಂತಹ ಮಾತುಗಳು, ಮಾಡಿರುವಂತಹ ಆರೋಪಗಳು ಮತ್ತು ಅದಕ್ಕೆ ಶಿವಕುಮಾರ್ ಮತ್ತು ಅವರ ಸಹೋದರ ಕೊಡ್ತಾ ಇರುವಂತಹ ಉತ್ತರ, ಮತ್ತೊಂದು ಕಡೆಯಲ್ಲಿ ಕುಮಾರಸ್ವಾಮಿ ಅವರ ಆಸ್ತಿ ವಿವರವನ್ನ ಕೊಡುವಂತಹ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು, ಇವೆಲ್ಲವೂ ಕೂಡ ಸ್ಪಷ್ಟವಾಗಿ ಯಾವ ಕಾರಣಕ್ಕಾಗಿ ಯಾವ ಸ್ವರೂಪದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ಚರ್ಚೆ ನಾನು ಆರಂಭಿಸ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ಡಿಕೆ ಬ್ರದರ್ಸ್ ಹಾಗೂ ದೇವೇಗೌಡರ ಕುಟುಂಬದ ಸಮರ ಮತ್ತೊಂದು ಮಜಲು ಪಡೆದಿದೆ. ಟೆಂಟ್ ಸಿನಿಮಾದಿಂದ ಶುರುವಾದ ರಾಜಕೀಯದ ದಾಳ ಕಲ್ಲು ಬಂಡೆ, ಬೆನ್ನಿಗೆ ಚೂರಿ, ವಿಷ ಎಲ್ಲವೂ ಆಗಿದ ಬಳಿಕ ಇದೀಗ ಕಿಡ್ನಾಪ್ಗೆ ಬಂದು ನಿಂತಿದೆ. ಡಿಕೆ ಬ್ರದರ್ಸ್ ಎಲ್ಲರನ್ನೂ ಹೆದರಿಸಿ ಬೆದರಿಸಿ ಜಮೀನು ಮಾಡಿದ್ರು ಅನ್ನೋದು ದೇವೇಗೌಡರ ಕುಟುಂಬದ ಆರೋಪ.
ಈ ರಾಜ್ಯದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಕೆಲವು ಕುಟುಂಬದ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಜಮೀನು ಬರ್ಸ್ಕೋಬೇಕಾದ್ರೆ ಹೆದರಿಸಿ ಅವತ್ತಿಂದವರೆಗೆ ದುಃಖನೇ ಬಂದಿರಲಿಲ್ಲ ಅಂಥ ಪ್ರಕರಣಗಳಲ್ಲಿ.
ಒಂಬತ್ತು ವರ್ಷದ ಹುಡುಗಿನ ತಗೊಂಡೋಗಿ ಆಸ್ತಿ ಬರ್ಸಿದ್ರಲ್ಲ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಗೆಲ್ತಾರೆ, ಇವರಿಗೆ ಮುಖಭಂಗ ಆಗುತ್ತೆ ಡಿ ಕೆ ಶಿವಕುಮಾರ್ಗೆ. ಒಂಬತ್ತು ವರ್ಷದ ಮಗು ತಗೊಂಡೋಗಿ ಗಂಗಮ್ಮ ತಿಮ್ಮಯ್ಯ ಅದರ ಪಕ್ಕದ ಮನೆಯಲ್ಲಿ ಆ ಮಗುವಿನ ಕಣ್ಣಿಗೆ ಕಟ್ಟಿ ಒಂಬತ್ತು ದಿನ ಇಡ್ತಾರೆ. ಒಂದಿನ ನಿನ್ನ ಮಗಳು ಬೇಕು ಅಂದರೆ ಬರ್ಕೊಡು, ಆ ತಾಯಿ ಇದೆಲ್ಲ ಬರ್ಕೊಡು, ನನ್ನ ಮಗಳು ಕರ್ಕೊಂಬರಪ್ಪ, ಗಂಡನ ಕಾಲು ಕಟ್ಕೊತಾಳೆ, ನನ್ನ ಮುಂದೆ ದಾಖಲೆ ದಾಖಲೆ.
ಬಿಡುಗಡೆ ಮಾಡಲಿ. ತಪ್ಪು ಮಾಡಿದ್ರೆ ಯಾವ ಶಿಕ್ಷೆಗೂ ತಲೆತೀನಿ. ನಾನೇನು ಮೂರ್ಖನಲ್ಲ. ನಾನು ಅವೆಲ್ಲ ಈಗ ಮಾತಾಡಿ ನಿಮ್ಮ ಮೀಡಿಯಾಲಿ ಇವತ್ತು ಕರೆದಿರೋಂಥ ಇಂಪಾರ್ಟೆಂಟ್ ಮೀಡಿಯಾನ ಅವರೊಂದು ಚಿಲ್ಲರೆ ಸ್ಟೇಟ್ಮೆಂಟ್ಗೆ ನಾನು ರಿಯಾಕ್ಟ್ ಮಾಡಕ್ ನಂಗೆ ಇಷ್ಟ ಇಲ್ಲ. Let me come, ಕರೆದು ಬಿಟ್ಟಿದ್ದೀನಿ. ಯಾವ್ದಾದ್ರು ಒಂದು ಒಳ್ಳೆ ವೇದಿಕೆಯನ್ನ ರೆಡಿ ಮಾಡಿ ಅಂತ ಅಸೆಂಬ್ಲಿ ಮಾಡೋಣ, ಆಮೇಲೆ ಮಾತಾಡೋಣ.
ಇದು ಅಷ್ಟಕ್ಕೆ ನಿಲ್ಲಲಿಲ್ಲ. ನಿನ್ನೆ ರಾತ್ರಿ ಡಿಕೆ ಕೋಟೆ ಕನಕಪುರಕ್ಕೆ ಲಗ್ಗೆ ಹಾಕಿತ್ತು ದಳಪತಿಗಳ ದಂಡು. ಲೋಕಸಭೆ ಸೋತ ನಂತರ ದೊಡ್ಡಗೌಡರು ಮೊದಲ ಬಾರಿಗೆ ಕನಕಪುರಕ್ಕೆ ಬಂದಿದ್ರು. ಕನಕಪುರದಲ್ಲಿ ಕ್ಯಾಂಪೇನ್ ಅಂದಮೇಲೆ ಡಿಕೆ ಬ್ರದರ್ಸ್ ಟೀಕೆ ಮಾಡದೆ ಹೋದ್ರೆ ಹೇಗೆ? ಕುಮಾರಸ್ವಾಮಿ ಮಾತು ಮಾತಿಗೂ ಡಿಕೆ ಬ್ರದರ್ಸ್ ನೇರ ಟಾರ್ಗೆಟ್.
ನನ್ನ ಜೀವನದಲ್ಲಿ ಎಂದೂ ರಾಜಿಗೆ ಒಳಗಾಗಿಲ್ಲ. ಇದು ನನಗೆ ದೇವರ ಸಭೆ, ಇದು ಎಂದೂ ನಾನು ರಾಜಿಗೆ ಒಳಗಾಗಿಲ್ಲ. ನಾಳೆಯಿಂದ ಮತ್ತೆ ನಿಮ್ಮಗಳ ಮೇಲೆ ಬೇಟೆ ಪ್ರಾರಂಭ ಆಗುತ್ತೆ. ಮಧ್ಯರಾತ್ರಿಯಲ್ಲಿ ಕದ ತಟ್ಕೊಂಡು ಬರ್ತಾರೆ ಈಗ. ಯಾಕೆಂದ್ರೆ ನಾನು ಇದೆಲ್ಲ ನೋಡ್ಬಿಟ್ಟಿದ್ದೀನಿ. ನೀನು ಏನೇನು ಮಾಡಿದೀಯಪ್ಪ, ಮಾಡಿರೋದು ಏನೇನು ಮಾಡಿದೀಯಾ, ಪಾಪ ಏನೋ ಒಳ್ಳೆ ಸ್ನೇಹಿತನಂತೆ, ಈ ಒಳ್ಳೆ ಸ್ನೇಹಿತನ ಬಗ್ಗೆ ನೀವು ದೂರ ಸಲ್ಲಿಸ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಯಾವ ಒಳ್ಳೆ ಸ್ನೇಹಿತ? ಒಂದ್ ಕಡೆ ಬಂದು ಕೈ ಎತ್ತಿದ್ರೆ ಇನ್ನೊಂದ್ ಕಡೆ ಬಂದು ಹಿಂದ್ಗಡೆ ಬೆನ್ನಿಗೆ ಚೂರಿ ಇಟ್ರಿ.
ದಳಪತಿಗಳು ಹೀಗೆ ಆರೋಪ ಮಾಡೋವಾಗಲೇ ಡಿಕೆ ಸಹೋದರರು ಕೂಡ ಸವಾಲ್ ಹಾಕಿದ್ರು.
ಜನತಾದಳದವರು ಮಾನ್ಯ ದೇವೇಗೌಡರು ಕ್ಷುಲ್ಲಕ ರಾಜಕಾರಣ ಮಾಡೋದ್ರಲ್ಲಿ ಹೆಸರುವಾಸಿ. ಇವತ್ತು ಏನು ಆರೋಪ ಮಾಡ್ತಾ ಇದ್ದಾರೆ, ಆ ಆರೋಪಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನು ಕೊಡ್ತೇವೆ. ಅವ್ರ ಮನೆಯಲ್ಲಿ ಯಾರ್ಯಾರು ಕಲ್ಲು ಹೊಡೆದವ್ರೆ, ಅವ್ರ ಕುಟುಂಬದಲ್ಲಿ ಯಾರ್ಯಾರು ಕಲ್ಲು ಹೊಡೆದವ್ರೆ, ಎಲ್ಲೆಲ್ಲಿ ಕಲ್ಲು ಹೊಡೆದವ್ರೆ ಅಂತ ತೋರಿಸು ಅಂತ ಅಂದರೆ ತೋರಿಸ್ತೀನಿ. ಯಾರ್ಯಾರು ಜಮೀನ ಯಾರ್ಯಾರ ಹೆಸರಿನಲ್ಲಿ ಹಾಕೊಂಡವ್ರೆ ಅಂತ ತೋರು ಅಂದರೆ ಅದನ್ನು ತೋರಿಸ್ತೀನಿ.
ಇನ್ನು ಡಿಕೆ ಸಹೋದರರ ಆಪ್ತರ ಮೇಲೆ ನಿನ್ನೆ ಮೊನ್ನೆ I T ದಾಳಿಯಾಗಿತ್ತು. ಡಿಕೆಶಿ ಆಪ್ತರಾದ ವಿಜಯ್ ದೇವ್, ಕೆಂಪರಾಜು ಮನೆಗಳ ಮೇಲೆ ದಾಳಿಯಾಗಿತ್ತು. ಇದು ಕೂಡ ರಾಜಕೀಯ ಪ್ರೇರಿತ ಅನ್ನೋದು ಡಿಕೆ ಸುರೇಶ್ ಆರೋಪ.
ಚುನಾವಣೆಯ ಸೋಲಿನ ಭೀತಿಯಿಂದ ಇವತ್ತು I T ಅವ್ರನ್ನ, ಇ ಡಿ ಅವ್ರನ್ನ ನನ್ನ ಮದ್ ನಮ್ಮ ಮುಂದೆ ಬಿಟ್ಟಿದ್ದಾರೆ. ಇವತ್ತು ನಮ್ಮ ಕಾರ್ಯಕರ್ತರುಗಳನ್ನು ಬೆದರಿಸುವಂಥ ತಂತ್ರಗಾರಿಕೆ, ನನ್ನ ಡ್ರೈವರನ್ನು ಕೂಡ ಅವರ ಕುಟುಂಬದವ್ರನ್ನ ಎಳೆದಾಡಿರುವಂಥದ್ದು, ಭಾಳ ತೀಕ್ಷ್ಣವಾಗಿ ಹೆಣ್ಮಕ್ಳನ್ನ ನೋಡಿರುವಂಥ ದುರ್ಘಟನೆಗಳನ್ನ ಇವತ್ತು I T ಅಧಿಕಾರಿಗಳು ಮಾಡಿದ್ದಾರೆ. ಅವರೇನಿದ್ರು ಪರಿಶೀಲನೆ ಮಾಡಬೇಕು. ಹೆದರಿಕೆ ಆಗ್ತಕ್ಕಂಥದ್ದು, ಬಿ ಜೆ ಪಿ ಪರವಾಗಿ ಅವರು ಕ್ಯಾನ್ವಾಸ್ ಮಾಡ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದೇ ರೀತಿ ಮುಂದುವರಿತು ಅಂತ ಅಂತಂದರೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. I T ಅವರ ದೌರ್ಜನ್ಯ, ದಬ್ಬಾಳಿಕೆ, ಬಿ ಜೆ ಪಿಯವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇನ್ನು ಬಾಲಕಿ ಕಿಡ್ನಾಪ್ ಮಾಡಿದ ಆರೋಪ ಕೇಳಿಬರ್ತಿದ್ದಂತೆ ಡಿಕೆ ಶಿವಕುಮಾರ್ ವಿರುದ್ಧ ಕಮಲ ನಾಯಕರು ಮುಗಿಬಿದ್ದಿದ್ದಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇಲಿನೇ ಎದ್ದು ಬಲ ಮೇತೀರೆ. ಅದಕ್ಕೆ ಹೇಳಿದ ಹಿಂಗೆ ಉಡಾಫೆ ಮಾತುಗಳು. ಒಂದು, ನೀವೇನು ಸಾಮಾನ್ಯ ಮನುಷ್ಯ ಅಲ್ಲ, ನಾಗರಿಕರಾಗಿರ್ಲಿಲ್ಲ, ನೀವು ಈ ರಾಜ್ಯದ ಉಪಮುಖ್ಯಮಂತ್ರಿ, ಕಾನೂನನ್ನ ಗೌರವಿಸುವಂತವರಾಗಿದ್ದೀರಿ. ಉತ್ತರ ಕೊಡ್ರಿ, ಉತ್ತರ ಕೊಡ್ರಿ. ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀರಾ? ಈ ರೀತಿ ಉಡಾಫೆ ಮಾತುಗಳನ್ನ ಬಿಡಿ. ಇವತ್ತು ಸರ್ಕಾರದಲ್ಲಿ ಒಳ್ಳೆ ಭಗವಂತ ನಿಮ್ಗೆಲ್ಲ ಕೊಟ್ಟಿದ್ದಾನೆ, ಎಲ್ಲ ಪಡ್ಕೊಂಡಿದ್ದೀರಾ, ಆದ್ರೂ ಇನ್ನ ಯಾಕೆ ಆಸೆ?
ಡಿಕೆ ಸಹೋದರರ ವಿರುದ್ಧ ದಳಪತಿಗಳು ಆರೋಪ ಮಾಡೋವಾಗಲೇ ಕೆಪಿಸಿಸಿ ಕಚೇರಿಯಲ್ಲಿ ಮಾಜಿ ಎಂಎಲ್ಸಿಗಳು ಪ್ರೆಸ್ ಮೀಟ್ ಮಾಡಿದ್ರು. ಕುಮಾರಸ್ವಾಮಿ ಆಸ್ತಿ ವಿಚಾರ ಕೆದಕಿದ್ರು. ದಾಖಲೆಗಳ ಸಮೇತ ಮಾತನಾಡಿದ ಮಾಜಿ ಎಂಎಲ್ಸಿ ರಮೇಶ್ ಬಾಬು, ಬಿಡದಿ ಬಳಿಯ ಕೇತಗಾನಹಳ್ಳಿಯ ಜಮೀನನ್ನ ದಲಿತರಿಂದ ಕಿತ್ತುಕೊಂಡೋರು ಯಾರು ಎಂದು ಪ್ರಶ್ನಿಸಿದ್ರು.
ನಿನ್ನೆ ಯಾವುದೋ ಒಂದು ಹಳೆ ಪ್ರಕರಣ ಇಟ್ಕೊಂಡು ದೇವೇಗೌಡರು ಅದ್ಯಾವುದೋ ಹೆಣ್ಮಕ್ಳು ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ, ಜಮೀನು ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತ ಪ್ರಸ್ತಾಪ ಮಾಡ್ತಾರೆ, ಕಿಡ್ನಾಪ್ ಮಾಡಿ ಈ ಥರ ಪದ ಎಲ್ಲ ಬಳಸಿದ್ದಾರೆ. ದೇವೇಗೌಡರು ಅವರ ಹಿರಿತನಕ್ಕೆ, ಅವರ ದೊಡ್ಡತನಕ್ಕೆ ಈ ಪದಗಳನ್ನ ಬಳಕೆ ಮಾಡಬಾರ್ದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಅವರು ಹಿಂದೆ ಹೊಳೆ ನರಸೀಪುರದಲ್ಲಿ ದಲಿತರಿಗೆ ತೊಂದರೆ ಕೊಟ್ಟಂಥದ್ದು, ದೇವಸ್ಥಾನಕ್ಕೆ ಪ್ರವೇಶಕ್ಕೆ ಅವಕಾಶ ಕೊಡದಲ್ಲೇ ಇರ್ತಕ್ಕಂಥದ್ದು ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು. ಅದನ್ನು ಯಾವತ್ತೂ ಯಾರೂ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಹೋಗಲಿಲ್ಲ. ಇವರು ರಾಜಕೀಯವಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಎದುರಿಸೋಕ್ಕಾಗ್ದಲ್ಲೇ ದೇವೇಗೌಡರಂಥ ದೊಡ್ಡವರಿಗೆ, ಹಿರಿಯರಿಗೆ ಗೌರವ ತರೋದಿಲ್ಲ. ಅವರು ಅದನ್ನು ಅಲ್ಲಿಗೆ ಬಿಡಬೇಕು.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಡಿಕೆ ಶಿವಕುಮಾರ್ಗೆ ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣದ ಬಿಸಿ ತಟ್ಟಿದೆ. ಪ್ರಕರಣದ ತನಿಖೆಗೆ ಸರ್ಕಾರ ನೀಡಿದ್ದ ಅನುಮತಿ ಹಿಂಪಡೆದಿದ್ದ ಕ್ರಮ ಪ್ರಶ್ನಿಸಿ ಸಿಬಿಐ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಲ್ಲಿಸಿರುವ ಅರ್ಜಿಗಳ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಿತು. ರಾಜ್ಯ ಸರ್ಕಾರದ ಉದ್ದೇಶ ಪ್ರಕರಣ ಮುಗಿಸೋದು ಎಂದು ಸಿಬಿಐ ಪರ ಪ್ರಸನ್ನಕುಮಾರ್ ವಾದ ಮಾಡಿದ್ರು. ಸಿಬಿಐಗೆ ನೀಡಿರುವ ಅನುಮತಿ ಹಿಂಪಡೆದಿರುವ ರಾಜ್ಯ ಸರ್ಕಾರದ ಆದೇಶವನ್ನ ವಜಾ ಮಾಡಬೇಕು ಎಂದು ವಾದ ಮಾಡಿದ್ರು. ಅರ್ಜಿದಾರರ ಪರ ವಕೀಲರ ವಾದ ಆಲಿಸಿದ ಪೀಠ ಮುಂದಿನ ವಿಚಾರಣೆಯನ್ನ ಮೇ ಇಪ್ಪತ್ತೇಳಕ್ಕೆ ಮುಂದೂಡಿದೆ. ಹಾಗಾಗಿ ಡಿಕೆ ಬ್ರದರ್ಸ್ಗೆ ಟೆನ್ಷನ್ ಹೆಚ್ಚಾಗಿದೆ. Bureau report, news eighteen.
ಇಲ್ಲಿ ನಮ್ಮ ರಾಜಕೀಯ ಪಕ್ಷಗಳಿಗೆ ಒಂದಿಷ್ಟು ಪ್ರಶ್ನೆಗಳು ಇದ್ದಾವೆ. ಯಾಕಂದರೆ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಈ ಗಂಭೀರ ಆರೋಪಗಳನ್ನು ಮಾಡಿದಂಥವ್ರಿಗೆ ಕಾನೂನು ಪ್ರಕಾರವಾಗಿ ಹಾಗಾದರೆ ಕೈ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗಿರುವಂತಹ ವಿಚಾರಗಳಲ್ಲಿ ಕಾನೂನಿನ ಮೂಲಕವಾಗಿ ಇಂಥವರ ವಿರುದ್ಧ ಇಲ್ಲಿ ಮಾಡಿರುವಂತಹ ಅಪರಾಧಗಳನ್ನು ನೋಡಿದರೆ, ಯಾಕಂದರೆ ಮಾಡಿರುವಂಥ ಆರೋಪದಲ್ಲಿ ನೋಡಿ, ಒಂಬತ್ತು ವರ್ಷದ ಹುಡುಗಿಯನ್ನ ಕಿಡ್ನ್ಯಾಪ್ ಮಾಡಿ ಮನೆಯಲ್ಲಿ ಕೂಡಿಟ್ಟು ಆಸ್ತಿ ಬರೆಸ್ಕೊಂಡಿದ್ದಾರೆ ಅಂದರೆ it's a clear criminal case. ಯಾಕೆ ಹಾಗಾದರೆ ಇಂಥದ್ರ ವಿರುದ್ಧ ಕೆಲಸ ಆಗಿಲ್ಲ, ಕಾನೂನು ಕ್ರಮ ಆಗಿಲ್ಲ ಅನ್ನುವಂತಹ ಪ್ರಶ್ನೆ ಇದೆ. ಮತ್ತು ಇದನ್ನು ಮಾಡ್ತಾ ಇರುವಂತಹ ಗಂಭೀರ ಆರೋಪವನ್ನು ಮಾಡಿದಂಥವ್ರು, ದೇಶವನ್ನು ಆಳದಂಥವ್ರು, ರಾಜ್ಯವನ್ನು ಆಳದಂಥವ್ರು, ಮತ್ತೊಂದು ಕಡೆಯಲ್ಲಿ ಅವರು ಆಸ್ತಿಯನ್ನು ಮಾಡಿದ್ದಾರೆ ಅನ್ನುವಂಥ ಲೆಕ್ಕವನ್ನು ಈಗ ಕೊಡ್ತಾರೆ. ದಲಿತರಿಗೆ ಹಾಗೆ ಮಾಡಿದ್ರು, ಅನ್ಯಾಯ ಮಾಡಿದ್ರು ಅಂತಕೊಂಡು ಈಗ ಹೇಳ್ತಾರೆ. ಏನು ಮಾಡ್ತಾ ಇದ್ರು ಇಷ್ಟು ದಿವಸ ಕಾಂಗ್ರೆಸ್ನವರು? ಹಾಗಾದರೆ ಯಾವ ಕಾರಣಕ್ಕಾಗಿ ಇದನ್ನು ಪ್ರಸ್ತಾಪ ಮಾಡಲೇ ಇಲ್ಲ? ಯಾವ ಕಾರಣಕ್ಕಾಗಿ ಸುಮ್ಮನೆ ಕುಳಿತಿದ್ರಿ, ಮೂಕ ಪ್ರೇಕ್ಷಕರಾಗಿರ್ತಿದ್ರಿ? ಕೇವಲ ಎಲೆಕ್ಷನ್ನ ಸಂದರ್ಭಕ್ಕಾಗಿ ಮಾತ್ರನೇ ಜನರಿಗೆ ಈ ವಿಚಾರಗಳಲ್ಲಿ ಯಾಕೆ ಪದೇ ಪದೇ ಬರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾತಾಡೋಣ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ವಕ್ತಾರರಾಗಿರುವಂತಹ ಟಿ ಎಸ್ ಸಂಕೀರ್ತ್ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಜೆ ಡಿ ಎಸ್ ವಕ್ತಾರರಾಗಿರುವಂತಹ ವೀರಣ್ಣಗೌಡ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ದಾರೆ. ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯ ವಕ್ತಾರರಾಗಿರುವಂತಹ ನಾಗರಾಜ್ ಯಾದವ್ ಅವರ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಚರ್ಚೆನ ಆರಂಭಿಸಿದ ವೀರಣ್ಣಗೌಡರ ಮೂಲಕವಾಗಿ. ವೀರಣ್ಣಗೌಡ್ರೆ, ಅಷ್ಟು ಗಂಭೀರ ಆರೋಪ, ಅಷ್ಟು ಗಂಭೀರ ಆರೋಪಕ್ಕೆ ಪೂರಕವಾದಂಥ ಮಾಹಿತಿ ನಿಮ್ಮಲ್ಲಿದೆ ಅಂತ ಹೇಳಿದರೆ ಯಾಕೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಕ್ರಮ ಆಗಿಲ್ಲ? ಯಾವ ಕಾರಣಕ್ಕಾಗಿ ನೀವು ಕೇವಲ ಎಲೆಕ್ಷನ್ಗೆ ಬೇಕಾಗಿ ಮಾತ್ರ ಇದನ್ನು ಹೇಳ್ತಿದ್ದೀರಾ? ಈ ಈ ಕ್ರಮಗಳು ಬೇರೆ ಯಾರಾದರೂ ಮಾಡಿದ್ರೆ ಬಿಡ್ತೀರಾ?
ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಹೇಳಿಕೆ ಕೊಟ್ಟಿದ್ದಾರೆ. ಏನಂತ, ಸುಪ್ರೀಂ ಕೋರ್ಟಲ್ಲಿ ಇರೋದು ದಾಖಲೆ ನನ್ನ ಹತ್ರ ಇದೆ, ಅಲ್ಲಿ ಚೆಕ್ ಬೌನ್ಸ್ ಆಗಿತ್ತು, ಆ ಚೆಕ್ ಬೌನ್ಸ್ ಆಗಿರೋದಕ್ಕೂ ದಾಖಲೆ ಇದೆ. ಏನು ಇವರು ಕಿಡ್ನ್ಯಾಪ್ ಮಾಡಿ ಮಗಳನ್ನು ಯಾರು ಅವರು ಗ ಕಿಡ್ನಾಪ್ ಮಾಡಿ ಏನು ಜಮೀನಿನ ಒಂದು ಕ್ರಯ ಮಾಡ್ಕೊಂಡಿರ್ತಾರೆ ಗಂಗಮ್ಮ ತಿಮ್ಮಯ್ಯ ಅವರ ಮಗಳನ್ನ ಕಿಡ್ನಾಪ್ ಮಾಡಿ ಮಗಳು ಬೇಕು.
ಅವರ ಅವರ ಅದರ ಪಕ್ಕದಲ್ಲಿರುವಂಥ ಮನೆ, ಅದರ ಗಂಗಯ್ಯ ತಿಮ್ಮಯ್ಯ ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿಯ ಪಕ್ಕದಲ್ಲಿರುವಂಥ ಮನೆ ಅದು ಬಹುತೇಕ ಬಸವೇಶ್ವರ ನಗರದಲ್ಲಿ ಇರುವಂಥದ್ರದ್ದು ಆರೋಪವನ್ನು ಮಾಡ್ತಾ ಇದ್ದಾರೆ.
ಹೌದು ಹೌದು, ಅದಕ್ಕೆ ಎಲ್ಲ ದಾಖಲೆಗಳು ನನ್ನ ಬಳಿ ಇದೆ ಅಂತ ಅನ್ನು ಕೂಡ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ. ಇದು ಘಟನೆ ನಡೆದಿರೋದು ಎಂಬತ್ತಾರು ಎಂಬತ್ತೇಳು ಅಂತಲೂ ಕೂಡ, ತೊಂಬತ್ತಾರು ತೊಂಬತ್ತೇಳು ಅಂತಲೂ ಕೂಡ ಹೇಳಿದ್ದಾರೆ. ಎಲ್ಲ ದಾಖಲೆನೂ ಸಿಗುತ್ತೆ, ಯಾಕಂದರೆ ಕೋರ್ಟಲ್ಲೂ ಕೂಡ ಕಾನೂನು ಹೋರಾಟ ಆಗಿರೋದು, ಆಮೇಲೆ ಅವರಿಗೆ ಹೆದರಿಕೆ ಕೂಡ ಹಾಕಿದಾರಂತೆ, ಏನು ಚೆಕ್ ಬೌನ್ಸ್ ಆಗಿದೆ ಈ ವಿಷಯ ಯಾರಿಗ
ಕುಮಾರಸ್ವಾಮಿ ಅವರ ಸಂಪುಟದಲ್ಲಿ ಇವರು ಮಂತ್ರಿ ಆಗಿದ್ರ ಇಲ್ವಾ? ಯಾಕೆ ಇಂಥವ್ರನ್ನ ಸಂಪುಟಕ್ಕೆ ಸೇರಿಸ್ಕೊಂಡ್ರೆ ಡಿ ಕೆ ಶಿವಕುಮಾರ್ ಅಂತವ್ರನ್ನ?
ಇದು ನೋಡಿ ನೋಡಿ ಒಂದು ಅಲ್ಲ, ಈಗ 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 ಇದು ದಾಖಲೆ ಬಂದು ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ ಒಬ್ಬರ ಅಡ್ವೊಕೇಟ್ ಮೂಲಕ ಅವರಿಗೆ ಸಿಕ್ಕಿದೆ.
ಅಂದ್ರೆ ಅದು ಈ ಮಾಹಿತಿಗಳನ್ನೆಲ್ಲ ಒಳಗಡೆ ಇಟ್ಟುಕೊಂಡು
ಸಿಕ್ಕಿರೋದ್ರಿಂದ ಇದು ಹೊರಬರ್ತಿದೆ, ಇದು ಇಲ್ಲಾಂದರೆ ಗೊತ್ತೇ ಆಗ್ತಾ ಇರಲಿಲ್ವೇನೋ, ಈ ರೀತಿ ಎಲ್ಲ ಇದೆ. ಅಂದರೆ ನೋಡಿ, ಈಗ ಒಂದು ತಿಂಗಳಿಂದ ಯಾವ ರೀತಿ ಮೊದಲ ಹಂತದ ಕರ್ನಾಟಕದ ಚುನಾವಣೆ ಹಳೆ ಮೈಸೂರು ಭಾಗದಲ್ಲಿ ಆಗ್ತಾ ಇದೆ, ಇಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರೋದ್ರಿಂದ ಎಲ್ಲೋ ಒಂದು ಕಡೆ ಈ ರೀತಿ ಡಿ ಕೆ ಶಿವಕುಮಾರ್ ಮಧ್ಯೆ ಇರ್ಬೋದು, ಎಚ್ ಡಿ ಕುಮಾರಸ್ವಾಮಿ ಮಧ್ಯೆ ಇರ್ಬೋದು, ಡಿ ಡಿ ಕೆ ಶಿವಕುಮಾರ್ ಅವರು ಈ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳ ಇದರಲ್ಲಿ ಪ್ರಭಾವ ಬೀರಿ ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತ್ತು ಒಕ್ಕಲಿಗರನ್ನ ಪ್ರಭಾವನ ತೆಗೆದುಕೊಂಡು ಹಿಂದೆ ಏನು ವಿಧಾನಸಭಾ ಕ್ಷೇತ್ರ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಮತ ಬಂತು, ಅದೇ ರೀತಿ ಈ ಸಲ ಲೋಕಸಭಾ ಚುನಾವಣೆಗೂ ತಾವು ಸೀಟ್ಗಳನ್ನ ಪಡಿಬೋದು ಅಂತ ಏನು ಕನಸು ಕಾಣ್ತಾ ಇದ್ರು, ಅದೆಲ್ಲ ಒಂದು ಕಡೆ ಹತಾಶೆ ನಿರಾಸೆಯಿಂದ ಈಗ ತಾವು ಗೆಲ್ಲೋದಕ್ಕೆ ಆಗಲ್ಲ, ಇರೋ ಒಂದು ಪಕ್ಷನೂ ಇರೋ ಒಂದು ಕ್ಷೇತ್ರದಲ್ಲಿ ಕೂಡ ಕಳ್ಕೊತಾ ಇದ್ದೀವಿ ಅನ್ನೋ ಒಂದು ಹತಾಶೆಯಿಂದ ಈ ರೀತಿ ಸುಖ ಸುಮ್ಮನೆ ಕುಮಾರಸ್ವಾಮಿಯವರ ಮೇಲೆ ಆರೋಪ ಮಾಡ್ತಾ ಬಂದಿದ್ದಾರೆ.
okay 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 ಮಾಡ್ತೀನಿ ಮಾತಾಡ್ತೀರಿ ಮಾತಾಡ್ತೀರಿ ಬಹಳಷ್ಟು ವಿಚಾರಗಳಿದ್ದಾವೆ ಇಲ್ಲಿ.
ಇದು ಎಲ್ಲರಿಗೂ ಗೊತ್ತಿರೋ ಅಂಥದ್ದು ವಿಷಯನೇ.
ಯಾಕಂದ್ರೆ ಇವ್ರಿಗೆಲ್ಲರಿಗೂ ಕೂಡ ದಾಖಲೆಗಳಿದ್ದಾವೆ. ಹಳೆ ದಾಖಲೆಗಳನ್ನ ಮತ್ತೆ ಮತ್ತೆ ಪದೇ ಪದೇ ಯಾಕೆ ಅದು ಹೊಸದಾಗಿ ಮೇಲೆ ಬರ್ತಾ ಇರುತ್ತೆ, ಎಷ್ಟು ಕಾಲದವರೆಗೆ ಬರುತ್ತೆ ಅಂತೇಳಿ ಇದಕ್ಕೆ ಅನೇಕ ಚುನಾವಣೆಗಳ ಇತಿಹಾಸ ಇದೆ, ಇದಕ್ಕೆ ಅನೇಕ ಚುನಾವಣೆಗಳ ಸಂದರ್ಭದಲ್ಲಿ ಕೇಳಿರುವಂತಹ ಮಾತುಗಳು ಇಲ್ಲಿದ್ದಾವೆ. ಈ ಬಗ್ಗೆ ನಾನು ಚರ್ಚೆ ಮುಂದುವರಿಸ್ತೀನಿ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.